Haveri ಜಿಲ್ಲೆಯ ತಡಸ್ ಪಟ್ಟಣದ ಪ್ರವಾಸಿ ಮಂದಿರಕ್ಕೆ ಸೂಕ್ತ ನಿರ್ವಹಣೆ ಇಲ್ಲದೆ ಪಾಳು ಬಿದ್ದಿದೆ. ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಪ್ರವಾಸಿ ಮಂದಿರ ನಿರ್ಮಿಸಿದ್ದು ಉಪಯೋಗಕ್ಕೆ ಬರದೆ ಪಾಳು ಬಿದ್ದಿದೆ. ಇನ್ನು ಸಂಜೆಯಾದ್ರೆ ಸಾಕು ಕುಡುಕರ ಅಡ್ಡೆಯಾಗಿ ಮಾರ್ಪಡುತ್ತೆ. ವರ್ಷವಿಡೀ ಬೀಗ ಹಾಕಿದ ಸ್ಥಿತಿಯಲ್ಲಿ ಮಂದಿರವಿದೆ. ಸಂಬಂಧಪಟ್ಟ ಅಧಿಕಾರಿಗಳು ನಿರ್ಲಕ್ಷ್ಯದಿಂದ ಪ್ರವಾಸಿ ಮಂದಿರ ಉಪಯೋಗಕ್ಕೆ ಬರುತ್ತಿಲ್ಲ ಎಂದು ಸ್ಥಳೀಯರು ಆಕ್ರೋಶ ಹೊರಹಾಕಿದ್ದಾರೆ.
ಇಷ್ಟೆಲ್ಲ ಖರ್ಚು ವೆಚ್ಚ ಐತಿ. ಸುತ್ತ ಕಟ್ಟಡಕ್ಕೆ ಸೂಕ್ತ ಸಂರಕ್ಷಣೆ ಇಲ್ಲ, ಅಧಿಕಾರಿಗಳು ಇಲ್ಲ.
ಹಾಂ ಹಾಂ ಬಂದೈತೆ.
ಹಾವೇರಿ ಜಿಲ್ಲೆಯ ತಡಸ್ ಪಟ್ಟಣದ ಪ್ರವಾಸಿ ಮಂದಿರದ ಎದುರುಗಡೆ ಇದ್ದೇವೆ. ಈ ಪ್ರವಾಸಿ ಮನ್ ಪ್ರವಾಸಿ ಮಂದಿರದ ಪರಿಸ್ಥಿತಿ ಹೇಗಾಗಿದೆಪ್ಪ ಅಂತಂದ್ರೆ, ಕೋಟ್ಯಾಂತರ ರು ವೆಚ್ಚದಲ್ಲಿ ಈ ಬೃಹತ್ ಕಟ್ಟಡವನ್ನ ನಿರ್ಮಾಣ ಮಾಡಿದೆ. ಆದ್ರೆ ಇದು ಯಾವುದಕ್ಕೂ ಕೂಡ ಉಪಯೋಗಕ್ಕೆ ಬಾರುತ್ತಿಲ್ಲ. ಆ ವರ್ಷ ಪೂರ್ತಿ ಇದು ಆ, ಬೀಗ ಹಾಕಿದ್ದೇ ಇರುತ್ತದೆ. ಆಮೇಲೆ ಸುತ್ತಮುತ್ತಲೂ ಕೂಡ ಈ ಒಂದು ಕಟ್ಟಡ ಪಾಳು ಬೀಳ್ತಾ ಇದೆ. ಜೊತೆಗೆ ಇಲ್ಲಿ ಕುಡುಕರ ಒಂದು ಹಾವಳಿ ಕೂಡ ಹೆಚ್ಚಾಗ್ತಾ ಇದೆ. ಹೀಗಾಗಿ ಇಲ್ಲಿನ ಯಾರೋ ಒಬ್ರು ಸಿಬ್ಬಂದಿ ಕೂಡ ಇಲ್ಲಿ ನಿಯೋಜನೆ ಮಾಡಿಲ್ಲ. ಇದು ಯಾವುದಕ್ಕೂ ಉಪಯೋಗ ಬಾರದೆ ಹೋದ್ರೆ ಇಲ್ಲಿ ಯಾಕೆ ಇಷ್ಟೊಂದು ಆ ಖರ್ಚು ಮಾಡಿ ಈ ಒಂದು ಕಟ್ಟಡವನ್ನ ಕಟ್ಟಿಸ್ಬೇಕಿತ್ತು ಅನ್ನೋದು ನಮ್ಮ ಒಂದು ಪ್ರಶ್ನೆ ಆಗಿದೆ. ಈಗ ನೀವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ಆ ಇಲ್ಲಿ ನೋಡಿ, ಈಗ ಈ ಒಂದು ಕಟ್ಟಡ ಈ ಏನು ಬೀಗ ಹಾಕಿದ್ದಿದೆಯಲ್ಲ, ಇದು ವರ್ಷ ಪೂರ್ತಿಯೂ ಕೂಡ ಇದೇ ರೀತಿಯಾಗಿ ಬೀಗ ಹಾಕಿರ್ತದೆ. ಯಾರೇ ಸಂಬಂಧಪಟ್ಟ ಶಾಸಕರಾಗ್ಲಿ ಅಥವಾ ಇಲ್ಲಿ ಮಿನಿಸ್ಟರ್ ಆಗ್ಲಿ ಯಾರಾದ್ರೂ ಬಂದ್ರು ಇದನ್ನ ಉಪಯೋಗ ಮಾಡ್ಕೋತಾ ಇಲ್ಲ, ಅಥವಾ ಸ್ಥಳೀಯ ಅಧಿಕಾರಿಗಳು ಕೂಡ ಇದನ್ನ ಉಪಯೋಗ ಮಾಡ್ಕೋತಾ ಇಲ್ಲ. ಇದು ಹೀಗೆ ಇರ್ತದೆ. ಆ ಏನು ಯಾರಾದ್ರೂ ಇಲ್ಲಿ ಗಣ್ಯ ವ್ಯಕ್ತಿಗಳು ಬಂದರೆ ಕೂಡ ಅವ್ರು ಬರ್ತಾರೆ ಹೋಗ್ತಾರೆ, ಬಟ್ ಇದನ್ನ ಯಾವುದೇ ರೀತಿ ವಸತಿ ಆಗ್ಲಿ ವಸತಿ ಏನು ಉಳ್ಕೊಳ್ಳೋದಕ್ಕೆ ಯಾವ್ದು ರೀತಿ ಉಪಯೋಗ ಮಾಡ್ತಿಲ್ಲ. ಹಾಗಾಗಿ ಇದು ಪಾಳು ಬೀಳ್ತಾ ಇದೆ. ಸುತ್ತಲೂ ಕಸ ಕಡ್ಡಿ ತುಂಬಿಕೊಂಡಿದೆ. ಜೊತೆಗೆ ಆ ಕುಡುಕರ ತಾಣವಾಗ್ತಾ ಇದೆ. ಅಲ್ಲಿ ಎಲ್ಲಿ ನೋಡಿದರೂ ಕೂಡ ಆ ಏನು ಬಾಟಲಿಗಳು, ಏನು ಆ ಸಾರಾಯಿ ಆಗಿರ್ಬೋದು, ಸಿಗರೇಟ್ ಪ್ಯಾಕ್ ಆಗಿರ್ಬೋದು, ಹಲವಾರು ಬಾಟಲಿಗಳು ಆ ಬಿದ್ದಿರುವುದನ್ನ ನಾವು ಇಲ್ಲಿ ಆ ಕಾಣ್ಬೋದು. ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ? ಆ ಏನು ಇಲಾಖೆಯ ಸಂಬಂಧಪಟ್ಟ ಇಲಾಖೆ ಆಗ್ಲಿ, ಸ್ಥಳೀಯ ಶಾಸಕರಾಗ್ಲಿ, ಇದ್ರ ಬಗ್ಗೆ ಒಬ್ಬರ ಸಿಬ್ಬಂದಿಯನ್ನ ನಿಯೋಜನೆ ಮಾಡಿ ಆ ಯಾರಿಗಾದ್ರೂ ಇಲ್ಲಿ ಉಳ್ಕೊಳ್ಳೋದಕ್ಕಾಗ್ಲಿ ಬೇರೆ ಬೇರೆ ಆ ಒಂದು ಈ ರೀತಿ ಅನ್ನೋದು ಉಪಯೋಗ ಮಾಡ್ಕೊಳ್ಳೋದನ್ನ ಬಿಟ್ಟು ಇದನ್ನ ಹಾಗೆ ಸುಮ್ಮನೆ ಪಾಳು ಬೀಳೋದಕ್ಕೆ ಬಿಟ್ಟಿದ್ದಾರೆ. ಹೀಗೆ ಆದರೆ ಸರ್ಕಾರಕ್ಕೆ ಎಷ್ಟೊಂದು ನಷ್ಟದ ಹೊರೆ ಉಂಟಾಗುತ್ತೆ ಅನ್ನೋದು ಅವ್ರಿಗೆ ಸ್ವಲ್ಪವೂ ಯೋಚನೆ ಇಲ್ವಾ? ಆ ನೋಡಿ, ಈ ರೀತಿಯಾದಂತ ಒಂದು ಆ ಇಲ್ಲಿನ ವ್ಯವಸ್ಥೆ ಹೀಗಿದೆ. ಇನ್ನಾದರೂ ಸಂಬಂಧಪಟ್ಟ ಆ ಶಾಸಕರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಇದರ ಬಗ್ಗೆ ಒಂದ್ ಸ್ವಲ್ಪ ಗಮನ ಹರಿಸಿ ಸ್ವಚ್ಛತೆಯಿಂದ ಕಾಪಾಡಿ ಇದನ್ನ ಉಪಯೋಗ ಉಪಯೋಗ ಮಾಡ್ಕೊಳ್ಬೇಕು ಅನ್ನೋದು ನಮ್ಮ ಆಶಯ. Irangouda Patil, Ashwavega news, Haveri.